ನೋಡ್ದೇನ್ ತನುಜ, ಅತ್ತಿಯರ್ ಹೆಂಗ್ ಮಾಡಿದ್ರು? ಹಾ, ಎರಡು ಮೊಮ್ಮಕ್ಳು ಇಲ್ಲ, ಮೊಮ್ಮಕ್ಳು ಇರ್ಲಕ್ಕ ಏನೇ ಅದಕ್ಕೊಂಥರ ಮಾಡ್ತಾರ, ಇದಕ್ಕೊಂಥರ ಮಾಡ್ತಾರ. ಆ ಸಣ್ಣ ಮಕ್ಳ ಮ್ಯಾಲ ಅವು ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀಳ್ತೈತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹಾ, ಅಲ್ಲ ತರುದ್ ತಂದಾರ 100 ರೂಪಾಯಿ 200 ರೂಪಾಯಿ ಹೋದ್ರ ಹೋಗಿತ್ತು, ಇಬ್ರಿಗೆ ತರ್ಬೇಕಿಲ್ಲ. ಹ್ಯಾಂಗ ಇಲ್ಲೇ ವ್ಯತ್ಯಾಸ ಮಾಡಿದ್ರು ನೋಡಿ. ಅದು ಸಣ್ಣ ಮನಸ್ಸು, ಅದು ಪುಟ್ಟದ ಪುಟ್ಟದ ಮನಸ್ಸು, ಅದಕ್ಕೆ ಎಷ್ಟು ಈಗ ಸಣ್ಣ ವಯಸ್ಸಿನಿಂದ ಅವು ಎಲ್ಲ ನೋಡ್ತಿರ್ತಾವ. ಅವು ದೊಡ್ಡೋರ್ ಆಗ್ತಾ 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 ಹಂಗ ಮನಸ್ಸಿನಾಗ ಉಳಿದ್ ಬಿಡ್ತಾವ ಅವು. ಹಿಂಗ ಮಾಡ್ಬಾರ್ದಾಗಿತ್ತು ಅವ್ರು. ನಾನು ಅಲ್ಲೇ ಇದ್ನಲ್ಲ, ನೋಡ್ದೆ ಎಲ್ಲ. ಎದಕ್ ತಲೆ ಕೆಡ್ಸತಿ ಬಿಡು, ಅವ್ರಿಗೂ ಸುಟ್ರು ಹುಟ್ಟುಗುಣ ಸುಟ್ರು ಹೋಗೋದಿಲ್ಲ ಹಂಗ ಮಾಡ್ತಾರ ಅವ್ರು. ಎದಕ್ ಮಗನಿಗೆ ಎದಕ್ ಕಡಿಮೆ ಮಾಡೋದು? ಮಾಮಾರ್ ಹೇಳು, ನಿಮ್ಮ ಮನ್ಯಾಗೂ ಏನ್ ಕಡಿಮೆ ಮಾಡಿಲ್ಲ, ಮಾಮಾರ್ ಹೇಳು, ಮಗ ಇರ್ತಾನ, ಏನೇ ಮಾಡಿದ್ರು ತಂದು ಕೊಡ್ತಾರ. ಹೇಳು, ಹಿಂಗ್ ಹಿಂಗ್ ಮಾಡ್ತಾರ ಗೊತ್ತಾಗ್ಬೇಕಲ್ಲ. ಮತ್ತ ಈಗ ಅದೇ ಈಗ ಏನಾರೇ ಇವ್ನಿಗ್ ತಂದ ಹೀಗ್ ಬಿಟ್ರು ಬಿಡ್ತಾರನ, ಕಡ್ಡಿ ಹೋಗಿ ಗುಡ್ಡ ಮಾಡಿ, ಆ ಮಗನಿಗ್ ತಂದಾನ ತಂಗಿ ಮಗಳಿಗೆ ತಂದಿಲ್ಲ ಹಂಗ ಹಿಂಗತ್ತ ಕಡ್ಡಿ ಹೋಗಿ ಗುಡ್ಡ ಮಾಡ್ಬಿಡ್ತಾರ ಅದನ್ನ. ಮತ್ತ ನಾವ್ ಮಾಡಿದ್ರೆ ಅದು ತಪ್ಪು ಕಾಣಿಸ್ತೈತಿ, ತಾವ್ ಮಾಡಿದ್ರೆ ತಪ್ಪು ಕಾಣೋದಿಲ್ಲ. ಇನ್ನೊಂದು, ನೀ ಹಿಂಗ ಮುಖ ಸಪ್ಪು ಮಾಡ್ಕೊಂಡ್ ಬಂದ್ ಕುಂದ್ರದು ಬಿಡು, ನೀನ್ ಮಾತಾಡೋದು ಕಲಿ, ಮಾತಾಡಿದ್ರೆ ನಡೀದು. ನೀ ಹಿಂಗ್ ಕೂತಂದ್ರ ಮುಗೀತು, ಆಯ್ತು, ಏನು ಕಾಣೋದಿಲ್ಲ ನಾವು. ತೆಗಿ ಕಣ್ಣ, ನೀನ್ ಸಿಟ್ಟಿಲ್ಲ ಮಾಡ್ಯಾನ ನನ್ ಮಗ ಮುಖ ಸಪ್ಪು ಮಾಡ್ಕೊಂಡ್ ಹೋಯ್ತಾ ಕೂತು, ಅದಕ್ ಬೇಜಾರಾಗಿ ನನಗೂ ಒಂದೀಟ್ ಮನ್ಸಿಗೆ ಬೇಜಾರಾಯ್ತು, ಅದಕ್ಕೆ ಇದು ಮಾಡಿನ. ಮೊದ್ಲಿನ ಗತಿ ಎಲ್ಲಾನು ಹ್ಞೂ ಹ್ಞೂ ಅನ್ಕೋತ ಕುಂದ್ರೋದು ಇಲ್ಲ ನಾನು. ನೋಡ್ತೀನಲ್ಲ ನಾನು ಏಟ್ ಮಾಡ್ತಾರ ಏಟಿಲ್ಲ. ಇವ್ರು ಹಿಂಗ್ ಮಾಡಿದ್ರೆ ನಾಳೆ ಅಜ್ಜಿ ಅನ್ನೋದು ಪ್ರೀತಿ ಅವಕ್ಕೂ ಉಳಿದಿಲ್ಲ, ಏನೂ ಉಳಿದಿಲ್ಲ, ಕುಂದಿರ್ತಾರ ಆಮೇಲೆ. ಈಗ ಸಣ್ಣ ವಯಸ್ಸಿನಿಂದ ಹಿಂಗ್ ಭೇದ ಭಾವ ಮಾಡ್ತಾರ. ಅಜ್ಜ ಅಜ್ಜಿ ಅನ್ನೋ ಪ್ರೀತಿ ಉಳಿಬೇಕಂದ್ರ ಅವ್ರು ಹಂಗ ಪ್ರೀತಿ ತೋರಿಸ್ಬೇಕು. ಹುಟ್ಟಿಟ್ಟು ದೊಡ್ಡದಾದ್ರು ಒಂದ್ 8 ರೂಪಾಯಿ ಖರ್ಚು ಮಾಡಿ, 1 ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಏನು ಕೊಡಿಸಿಲ್ಲ ಮೊಮ್ಮಗನ್ನು. ಬರ್ಬಾರ್ದು ಅವ್ರ ಪ್ರೀತಿ ಅನ್ನೋದು ಉಳಿದಿಲ್ಲ, ಅಜ್ಜ ಅಜ್ಜಿ ಅನ್ನೋದು ಅವ್ರ ಗೊತ್ತಿರೋದಿಲ್ಲ. ಹೆಣ್ ಮಕ್ಳಿಗೆ ಮಕ್ಳಿಗೆ ಮಾಡಿದ್ರೆ ಅವ್ರ ಪ್ರೀತಿ ತೋರಿಸ್ತಾರ, ಅದಕ್ಕೆ ಅಜ್ಜ ಅಜ್ಜಿ ಅಜ್ಜ ಅಜ್ಜ ತೋಡ್ ಬರ್ತಾವ ನಾಳೆ. ಮತ್ ನಾಳೆ ಇವ್ರೆ ಅಂತಾರ ಮಂದಿ ಮುಂದೆ, ಅಯ್ಯ ಮೊಮ್ಮಕ್ಳು ಎಟ್ ಪ್ರೀತಿ ತೋರ್ಸಿದೇವಿ, ಕಾಣೋದೇ ಇಲ್ಲ, ನೋಡೋದೇ ಇಲ್ಲ, ನಮ್ಗೆ ಅಜ್ಜಿ ಅಜ್ಜ ಅನ್ನೋದೇ ಇಲ್ಲ ಅಂತ ಮಂದಿ ಮುಂದೆ ಹೇಳ್ಕೊತ ಅಡ್ಡಾಡುದು. ಇವ್ರ ಪ್ರೀತಿ ತೋರ್ಸಿದ್ರೆ ಅವಕ್ಕೂ ಬರ್ತೈತೆ ತಾನಾಗೆ ಪ್ರೀತಿ. ಮತ್ ಇವ್ರೇ ತೋರ್ಸೋದಿಲ್ಲ ಅಂದ್ರೆ ಎಲ್ಲಿದ್ ಬರ್ಬೇಕು? ಮಂದಿ ಮುಂದೆ ಆಚಾರ ಹರಿದ ಈ ಮೊಮ್ಮಕ್ಳು ಮೊಮ್ಮಕ್ಕಳ ಒಳಗ್ ಮಾಡಿದ್ ಯಾರಿಗ್ ಗೊತ್ತಿರ್ತೈತಿ. ಮತ್ತ ಅದೇ ಮತ್ತ ಮುಂದಾಗುದೇನ ಅದೇ ಮಾಡಿದ್ದನ್ನ ಮರೆಯ. ನಾವೇನ್ ಮಾಡಕ್ ಹೋಗೋಣ? ಅವಾಗ ತಾವೇ ಮಾಡಿದ್ದಿರ್ತಾರ, ತಾವ್ ಮಾಡಿದ್ ತಾವ್ ಉಂತಾರ. ನೀ ತಲೆ ಕೆಡ್ಸಬೇಡ. ನಾವು ಬಜಾರ್ಕ್ ಹೋಗೋನು, ನಮಗೂ ಮನ್ಯಾಗ ಕೂತ್ ಕೂತ್ ಬ್ಯಾಸರ ಇರ್ತೈತಿ. ಇವ್ರೇನು ಕರ್ಕೊಂಡ್ ಹೋಗೋದ ಟ್ರೈ ಐತಿ, ಕರ್ಕೊಂಡ್ ಹೋಗೋದಿಲ್ಲ ಬಿಡೋದಿಲ್ಲ, ಮನ್ಯಾಗ ಜೈಲ್ದಾಗ ಹಾಕ್ದಂಗ್ ನೋಡ್. ನಾವೇ ಹೋಗೋನು, ತಗೊಂಬರೋನು, ನಮಗ್ ಏನ್ ಬೇಕಾದಂತ ತಗೊಂಬರೋನು, ಮಗನಿಗೆ ಏನ್ ಬೇಕಾದಂತ ತಗೊಂಬರೋನು. ಎದಕ್ ತಲೆ ಕೆಡ್ಸೋತೀನಿ? ಇವ್ರು ನಂಬ್ಕೊಂಡ್ ಕೂತ್ರ ಮುಗಿತಲ್ಲ. ಮತ್ತೇನ್ ಇವ್ರ ಮನ್ಯಾಗ ಸುಮ್ಮ ಹಂಗ ಚಾಕ್ರಿ ಮಾಡ್ಕೊತಿದ್ ಬಿಡುದನ? ಹಾ, ಕೆಲಸ ಬಗಸಿ ಎಲ್ಲ ಮಾಡೋದಾ? ಮನೆ ಕೆಲಸ ಇರುತ್ತೆ ಏನ್? ಮತ್ ನಮಗೊಂದು ಸ್ವತಂತ್ರ ಇಲ್ಲ ಏನಿಲ್ಲ, ಮತ್ ಹೆಸರಿಗೆ ಸೊಸಿ ಹೊರಗೆ ಹೋಗಾಕ ಇದು ಇಲ್ಲ, ಒಂದು ಸ್ವತಂತ್ರದಿಂದ ಅಡ್ಡಾಡಕ್ ಇದು ಇಲ್ಲ. ಬರೀ ಇಲ್ಲೇ ಮುಸ್ರಿ ಬಾಂಡೆ ಇಲ್ಲೇ ಮಾಡ್ಕೋತ ಇಲ್ಲೇ ಕೂತ್ ಬಿಡೋಣ ಮನ್ಯಾಗ. ಹೋಗೋನು, ಹೋಗಿ ನಮಗೂ ಏನೇನ್ ಬೇಕೆಲ್ಲ ತೊಗೊಂಬರೋಣ. ನಾವು ಇವ್ರು ಹೆಂಗ್ ಮಾಡ್ಯಾರಲ್ಲ ಹಿಂಗೆ ಮಾಡ್ಬೇಕು. ಅದು ಮುಳ್ಳಿನ ಮುಳ್ಳಿಂದಾನೆ ತೆಗಿಬೇಕಂತಾರಲ್ಲ, ಅವಾಗ ಅವ್ರಿಗೆ ಗೊತ್ತಾಕೈತದ. ನಾವೇನ್ ಮಕ್ಳ ಮೇಲೆ ಭೇದ ಭಾವ ಮಾಡೋದಿಲ್ಲ, ತಾವ್ ಮಾಡೋದಕ್ಕೆ ಅದು ಗೊತ್ತಾಗ್ಬೇಕಲ್ಲ, ಅರ್ಥ ಆಗ್ಬೇಕಲ್ಲ ಅದು. ಆಯ್ತು ಬರ್ವಾ, ಇವ್ರದ್ದು ಇಟ್ಟಿದ್ದಿದ್ದೆ.
ಕೆಲ್ಸದ ತಡಿ ಬರ್ತೀನಿ. ಹೋಗುನ್ ತಗೋ ನಾಳೆ ನಾವು. ತಡಿ ಬರ್ತೀನಿ, ನಾನು ಒಬ್ಬಾಕಿನ ಎಲ್ಲಿ ಮಾಡ್ತೀನಿ.
ತನುಜಾ, ತನುಜಾ.
ಸಂತು ಕರೆಯಕತ್ತಾನವ, ಈ ಕಡೆ ಬಂದ ಅನ್ಸುತ್ತ, ನೀ ಕುಂದ್ರ, ನಾ ಹೋಗ್ತೀನಿ. ಇರ್ಲಿ ಬಾ ಅವ್ರ್.
ವೈನಿ ಬಂದಿದ್ರನ? ಎದಕ್ಕ ಏನ್ ಬಗ್ಗೆ ಇಬ್ರು ಇಲ್ಲಿ ಕೂತ್ ಮಾತಾಡಕತ್ತೀರಿ?
ಹಂಗ ಬಂದಿದ್ವಿ. ಇದ್ದಿದ್ದೆ ಅಲ್ಲ ಒಂದ್ ಮನ್ಯಾಗ ಏನ್ರ ದಿನಾ ಒಂದ್ ರಾಮಾಯಣ ಮಹಾಭಾರತ ಇದ್ದಾಗೆ ಮತ್ತ ಹಂಗಾಗಿರ್ತೈತಿ ಅದು. ಒಂದ್ ದಿನಾನು ತಪ್ಪುದಿಲ್ಲ, ಏನಾರ ಒಂದ್ ಇರತ್ತಾವು.
ಈಗ ಏನಾಯ್ತು ಅಂತಲ್ ಮತ್ತೆ?
ಅದೇನಾಯ್ತು ಗೊತ್ತನ್ರಿ ನಿಮಗ? ನೀವಂತೂ ಹೊರಗೆ ಹೋಗ್ಬಿಟ್ಟಿರ್ತೀರಿ, ಮುಂಜಾನೆ 7 ಗಂಟೆನೆ ಕೆಲ್ಸಕ್ಕತ್ತ. ಮನ್ಯಾಗ ಆಗಿದ್ದು ಬಿಟ್ಟಿದ್ದು ಹೋಗಿದ್ದು ಮಾಡಿದ್ದು ಏನ್ ಗೊತ್ತಾಗ್ಬೇಕು ನಿಮಗ? ಅವ್ರ ಏನ್ರ ಮಾಡಿದ್ದು ಏನ್ ಗೊತ್ತಾಗ್ಬೇಕು? ಎಷ್ಟಾಯ್ತು ನೋಡ್ರಿ, ಆ ಮಕ್ಕಳ ನಡ್ಬರ್ಕು ಭೇದ ಭಾವ ಮಾಡ್ಯಾರ, ಸಿಟ್ಟು ಬರೋದಿಲ್ಲ ಮತ್ತೆ?
ಎಷ್ಟ್ ಹೇಳಿದ್ರು ನಮ್ಮ ಅವ್ವ ಬುದ್ಧಿನೇ ಬರುದಿಲ್ಲ. ಈ ದೊಡ್ಡವ್ರ ದೊಡ್ಡವ್ರು ನಡ್ಬರ್ಕಿದ್ರಿ, ಮತ್ ಮಕ್ಳು ನಡ್ಬರ್ಕು ಭೇದ ಭಾವ ಮಾಡ್ಯಾಳ. ತಡಿ ಹೋಗಿ ಕೇಳಿಬಿಡ್ತೀನಿ.
ಆಯ್ತ್ ತಡಿ ತಡ್ರಿ, ಹೋಗ್ಬೇಡ್ರಿ. ಮತ್ತೇನ್ರ ಬರೋ ಪುರ್ಸತ್ಲೆ ಗಂಡಗ ಹೇಳೇನ ಎಲ್ಲಾ, ಅದಕ್ ಬಂದಾನ ಮತ್ ನನ್ ಮೇಲೆ ಸಿಟ್ಟು ಸಿಟ್ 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 ಮಾಡ್ತಾರ ಅವ್ರು. ತಡ್ರಿ ಒಂದಿಟ್ಟು ಕೇಳಿ ಯಾಕೆ ಕೆಟ್ಟಾಗುದು? ಮತ್ ಸುಮ್ಮನೆ ಯಾಕ ಅವ್ರ ಹಂಗದಾರ ಅಂದ್ರೆ ನಾವು ಅದೇ ರೂಟಿಗೆ ಹೋಗಿ ನಮ್ ಪಾಡಿಗೆ ನಾವು ಚಂದ ಇದ್ರಾಯ್ತು. ಮತ್ ಏನ್ ಮಾಡೋದು? ನಿಮ್ಗೆ ಏನ್ ಹೋಗಿ ಅಂದ್ರೆ ಏನ್ ಬಿಡ್ತಾರನ ಅವ್ರು? ಮತ್ತ ಅದ ಮಾಡೋರು. ಈಗ ಅದ್ ಹೋಲ್ ಬಿಡ್ರಿ. ಏನೋ ಗಾಡಿ ತಗೋತ್ನಿ ಅದು ಇದು ಅಂತಂದ್ ಲೋನ್ ಹಾಕಿದ್ರಲ್ಲ, ಏನಾಯ್ತದ?
ಅದೇನ ಅದು ಲೋನ್ ಸ್ಯಾಂಕ್ಷನ್ ಆಗೈತಿ, ಗಾಡಿ ಬುಕ್ ಆಗೈತಿ, ಬರ್ತೈತಿ ಈಗ ಇನ್ನೊಂದ್ ವಾರದಾಗ ಏನ್ ಅಂದಾರ ಬರ್ತೈತಿ ಅದು.
ಹೌದನ್ರಿ, ಚಲೋ ಆಯ್ತು ತಗೋರಿ. ಅದು ಲೋನ್ ಮಾಡಿ ತಗೊಂದಿರಿ, ಕಷ್ಟಪಟ್ಟು ಚಂದಗ ದುಡ್ದು ಅದನ್ನ ತೀರಿಸ್ರಿ ಮೊದಲ್ ಲೋನ್, ಆಮೇಲೆ ಚಂದಗೆ ಮಾಡ್ಕೊಂಡ್ ಹೋಗುಣತ್ತಂದ್.
ಹ್ಮ್ ಹ್ಮ್ ಅದ್ರ ಸಂಬಂಧ ಮತ್ತೆ ಇದು ಮಾಡಿದ್ದು. ಮತ್ತೆ ಈಗೇನು ಗೌರ್ಮೆಂಟ್ ನೌಕರಿ ಅಷ್ಟು ಸುಲಭವಾಗಿ ಸಿಗ್ತಾವನ? ಅದು ಅವ್ರವ್ರ ಲೆಕ್ಕ ಅಷ್ಟೇ ಸಿಕ್ಕಿದ್ದು. ಈಗ ನಾವ್ ಹಿಂಗ ಏನ್ರ ಮಾಡ್ಕೊಂಡ್ ಗಳಿಸ್ಕೊಬೇಕು, ನಾವು ಅಷ್ಟೇ ಲೈಫ್ ಸೆಟ್ಲ್ ಮಾಡ್ಕೋಬೇಕು. ಈಗ ಒಂದ್ರ ಮೇಲೆ ಕೂತ್ರು ಆಗುದಿಲ್ಲ, ಏನೂ ಆಗುದಿಲ್ಲ. ಅದಕ್ಕ ಗಾಡಿ ಗೀಡಿ ಎಲ್ಲ ಇದು ಬರ್ಲಿ, ಕಷ್ಟಪಟ್ಟು ದುಡಿದು ನೋಡಾಕತ್ತಿ ನಮ್ಮ ಮುಂದೆ ಯಾರೇನು.
ಹ್ಮ್ ಹ್ಮ್ ಎತ್ತರ ಆಗೋಲ್ಲ ಕಡ್ರಿ, ಒಟ್ಟು ಚಲೋ ಆಗ್ಲಿ. ನೀವ್ ಒಂದಿಟ್ ಕುಡಿದ್ ಗಿಡಿದ್ ಬಿಟ್ಟು ಚಂದಗೆ ಮಾಡ್ಕೊಂಡ್ ಹೋರಿ. ಏನ್ ಅವ್ರ ಇವ್ರ ಕುಡಿತಾನೆ, ಇವ್ ಏನ್ ಮಾಡ್ತಾನ ಹಂಗ ಹಿಂಗ ಅಂತ 108 ಮಾತಾಡ್ತಾರ. ಅವ್ರಿಗೊಂದ್ ಚಂದಗೆ ಬದುಕ್ ತೋರ್ಸುನತ್.
ಹ್ಮ್ ಹ್ಮ್ ತಲೆ ಕೆಡ್ಸೋಬೇಡ, ನನಗೂ ಐತು ತಲೆಯಾಗ.
ನೋಡ್ರಿ, ಬಿಸ್ಲಾಗಿನ್ ಬಂದಿರೋ ಒಂದಿಟ್ ಏನ್ರ ಪಾನ್ಕ ಗಿನ್ಕ ಮಾಡ್ಕೊಡ್ಲೇನ?
ಬಾ ಮಾಡ್ಕೊಡು ಒಂದಿಟ್ಟು.
ಆರ್ತಿ ಆರ್ತಿ, ಸಂತಿ ತಗೊಂಡ್ ಬಂದಿದ್ನಲ್ಲ ಹಣ್ಣ, ಒಂದಿಟ್ ಕಟ್ ಮಾಡ್ಕೊಂಬಾ, ಇಲ್ಲೇ ಕಟ್ ಮಾಡ್ಕೊಂಬಾ ತಿನ್ನೋನತ್ತ. ಹ್ಞೂ ಬೇ, ತೊಗೊಂಬರ್ತೀನಿ. ಟಿವಿ ನೋಡ್ಕೋತ ಕೂತೀರೇನ? ಮನ್ಯಾಗ ಎಲ್ಲ ರಾಮಾಯಣ ರಂಪಾಯಣ ಮಾಡಿ ಏನು ಮಾಡಿಲ್ಲ ಅನ್ನಂಗೆ ಕೂತ್ ಬಿಟ್ಟಾರ. ತಾವ್ ಮಾಡಿದ್ರ ಅದೇನು ಮಾಡೇ ಇಲ್ಲ. ಅದ ನಾವ್ ಏನ್ರ ಒಂದೀಟ್ ಮಾತ್ನ್ಯಾಗ ಫರಕ್ ಆದ್ರೂ ಅದನ್ನ ಹಿಡಿದ್ ಬಿಡೋದು. ಮತ್ತ ಅದಕ್ಕ ಮತ್ ನನಗೂ ಸಿಟ್ಟು ಬರೋದು.
ಸರಿ ಶಿಲ್ಪ, ಕೇಳೇ ಬಿಡ್ತೀನಿ.
ತಡೀರಿ, ಯಾಕ ನಾನು ನಿಮಗ ಗೊತ್ತಿರ್ಲಿ ಹಿಂಗ ಹಿಂಗ್ ಮಾಡಾಕತ್ತಾರ ಅನ್ನೋದ್ ಹೇಳ್ದೆ ನಾ ನಿಮಗ. ಬಂದ್ ಈಗ ಮತ್ತ ಮೊದ್ಲೇ ಮಧ್ಯಾಹ್ನ ಇದಾಗೈತಿ, ಮತ್ ಈಗ ಅದ್ರಾಗ ಮತ್ ನೀವೊಂದ್ ಮತ್ ಮನ್ಯಾಗ ಸುಮ್ನೆ ಎಲ್ಲಾರ್ ನೆಮ್ಮದಿನ ಹಾಳ್ ನೋಡ್, ಸುಮ್ನೆ ಇದ್ ಬಿಡ್ರಿ. ಏನೋ ಗುಸು ಗುಸು ಪಿಸು ಪಿಸು ಮಾತಾಡಕತ್ತಾರ. ಹಾ, ಇವ ಇಟ್ ಸಿಟ್ಟಿಗ್ಯಾರ ಬಂದಾನಂದ್ರ ಹೋಗಿ ಕಿವಿ ಓದ್ಯಾಳಕಿ ತಡಕಿಲ್ಲಾರ್ದೆ, ಅದಕ್ಕ ಬಂದಾನವ.
ಯವ್ವಾ ಯವ್ವಾ.
ಬಾರಪ್ಪ ಶೇಖರು, ಏನ ಆರ್ತಿಗೆ ಹಣ್ಣ ಕಟ್ ಮಾಡ್ಕೊಂಡ್ ಬಾ ಅಂತ ಹೇಳಿನ್ ಬಾ, ತೊಗೊಂಬರ್ತಾಳ ತಿನ್ನೋನ್ ಬರ್ರಿ.
ಯಾ ಹಣ್ಣು ಬೇಡ ಏನು ಬೇಡ, ನಾ ಬಂದಿದ್ ವಿಚಾರ ಬೇರೆ ಐತಿ. ಅಲ್ಲ, ಮಧ್ಯಾಹ್ನ ಏನೋ ಮಾರ್ಕೆಟ್ ಹೋಗಿದ್ರತ್ತಲ್ಲ ಬಜಾರ್ಕ, ಒಬ್ರಿಗೊಂದ್ ಒಬ್ರಿಗೊಂದ್ ಯಾಕೆ ಮಾಡ್ಬೇಕಿತ್ ನೀವು? ಆ ಆ ಕೂ ಅದು ಆಕಿ ಆರ್ತಿ ಮಳಿಗೆರೆ ಡ್ರೆಸ್ ತಂದಿಯತ್ತ ಅಂಗಿ. ನನ್ ಮಗನಿಗೆ ಒಂದ್ ತರಾಕ್ ಏನಾಗಿತ್ತು? ಅದು ಅಳ್ಕೋತ್ ಕೂತೈತಿ, ಅಳ್ಕೋತ್ ಕೂತೈತಿ. ಅಜ್ಜಿ ನಂಗ ಅರ್ಬಿ ತಂದಿಲ್ಲ, ಅರ್ಬಿ ತಂದಿಲ್ಲ, ಅಕ್ಕಿಗೆ ಅಟ್ಟೆ ತಂದಾಳ ಅಂತಂದ್. ನೀನ್ ಇಷ್ಟು ದೊಡ್ಡ ಕೈ ನಿನಗ್ ಗೊತ್ತಾಗುದಿಲ್ಲ. ಅವ್ ಈಗ ಬೆಳಿ ವಯಸ್ಸು ಬಿ, ಅವ್ ಸಣ್ಣ ವಯಸ್ಸು ಕೂರ್ಗಿ ಈ ಸಣ್ಣ ವಯಸ್ಸಿನಾಗ ಅದ್ ಏನ್ ಇದು ಆಗಿರ್ತೈತಿ, ಅವೇ ತಲೆ ಕೂತ್ ಬಿಡ್ತಾವ, ಅವ್ ಮನಸ್ಸಿನ ಮೇಲೆ ಪರಿಣಾಮ ಬಿದ್ದು ಬಿಡ್ತಾವ, ದೊಡ್ಡವರಾದ್ರೂ ಹೋಗುದಿಲ್ಲ ಅವು. ಏನಂತಿನ ಅಟ್ಟು ಗೊತ್ತಾಗುದಿಲ್ಲ ನಿನಗೆ. ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಒಂದು ಗೊತ್ತಾಗಲ್ಲ ಐತಿ ನನಗಂತ್ರು.
ಯಾರಪ್ಪ ಏನ್ ಕೇಳಿಲ್ಲನ ತಡಕಿಲಾರ್ದೆ ಬಂದು ಅಕ್ಕಿನ ಮಾತ್ ಕೇಳ್ಕೊಂಡ್ ಬಂದು ನನಗ್ ಇದು ಮಾಡಾಕತ್ತಿ ನೀ ಇಲ್ಲಿ?
ಆಕೆ ಯಾಕೆ ಕೇಳ್ತಾಳ? ಹುಡುಗ ಅಳ್ಕೋತ್ ಕೂತಿತ್ತು, ಕೇಳ್ದೆ ಅದಕ್ಕೆ ಏನ್ ಏನಂತಂದು ಹೇಳ್ತದು. ಅಲ್ಲಿ ಬೇ ಅವು ಸಣ್ಣ ಹುಡುಗರು, ಅವಕ್ಕ ಏನ್ರ ಒಂದ್ ಆಟಿ ಸಾಮಾನ್ ನೋಡುದಾಗ್ಲಿ ಮತ್ತೊಬ್ರದ್ ಏನ್ರ ನೋಡುದಾಗ್ಲಿ ನನಗೂ ಬೇಕು ಅಂತಂದು ಅವಕ್ಕ ಆಸೆ ಪಡ್ತಾವು. ಹಂಗೆ ಅಟ್ಟೆ ಅಲ್ಲ, ಅವು ಸಣ್ಣ ವಯಸ್ಸು ಅವಕ್ ಬೇಕು, ಮತ್ತೊಬ್ರು ಹಾಕೊಂಡಲ್ಲ ನನಗೂ ಆತರ ಬೇಕು ಅನ್ನೋದು ಇರ್ತೈತಿ. ಮತ್ ನೀ ಹಿಂಗ್ ಮಾಡಿದ್ರ ಅದು ಸರಿ ಏನ? ಹಿಂಗ್ಯಾಕ್ ಮಾಡಿದಿ ನೀನು?
ಇದನ್ನ ಏನ್ ತಲಿ ತುಂಬ್ಯಾನ ಬಂದು ನನ್ನ ಅಂತೇಳಿ ಈಗ ಒದರಾಡಕತ್ತೇನ? ನಾ ಏನ ಬೇಕತ್ ಏನ್ ಮಾಡಿಲ್ಲಪ್ಪ, ನೆನಪ್ ಹಾರ್ತ್ ನನಗ. ನನಗೇನ್ ಅವ್ನಿಗೇನ್ ತರಬಾರ್ದು ಅನ್ನೋದ್ ಏನ್ ಇದ್ದಿದ್ದಿಲ್ಲ, ನನಗ ತಲೆಗೆ ಬಂದಿಲ್ಲದು. ಇದೇನ ಸುಮ್ಮ ಹಂಗ ಮುಂದೆ ಈಕಿಗೂ ತರಬೇಕು ಅಂತ ಏನ್ ಇರ್ಲಿಲ್ಲ ನಮಗ. ಸುಮ್ಮ ಹಂಗ ಹಿಂಗ ವಾಪಸ್ ಮತ್ತೆ ಎಲ್ಲ ಮುಗ್ಸ್ಕೊಂಡ್ ಬರೋ ಮುಂದ ಲಾಸ್ಟ್ ಒಂದ್ ಅಂಗಡ್ಯಾಗ ಏನ ಕಾಣ್ತು, ಅಲ್ಲಿ ತಗೊಂಬಂದೇವಿ. ಹುಡುಗಗ ಅಲ್ಲಿ ಹುಡುಗರ ಅರಿವಿ ಹೆಣ್ ಹುಡುಗಿಯರ್ದ ಅಟ್ಟೆ ಇದ್ದು, ಹಂಗಾಗಿ ತಗೊಂಬಂದೇವಿ ಅಟ್ಟೆ. ಮತ್ತ ಅದನ್ ಬಿಟ್ಟು ಬ್ಯಾರೆ ಏನೂ ಇಲ್ಲಪ್ಪ. ಅತ್ತಿರಿ ಯಾಕ್ ಸುಳ್ಳು ಹೇಳ್ತೀರಿ? ಮಗಳೇ ಬಂದಾಗೆ ಏನಂದ್ರಿ? ಐ ನಿನಗೆ ಯಾಕ್ ತರ್ಬೇಕು, ನಿಮ್ಮ ಅಜ್ಜ ತಂದ್ ಮೊನ್ನೆ ಕೊಟ್ಟಾನಲ್ಲ ಅದನ್ನ ಹಾಕು, ಮತ್ತೆ ನಿನಗೊಂದ್ ತರಕ್ ಹೋಗ್ಲಿ ತಂದು ಈಗ ಹಿಂಗ್ ಮಾತಾಡತ್ತೀರೇನ? ಸುಳ್ಳ ನೀ ಮಾತಾಡತ್ತಿ, ಇಲ್ಲ ಬಾರ್ದು ಹುಟ್ಟಿಸ್ಕೊಂಡ್ ನೀ ಹೇಳಾಕತ್ತಿ. ನಾ ಯಾಕ್ ಸುಳ್ಳು ಹೇಳಿರಿ? ಇಲ್ಲಾರ್ದು ನಾ ಯಾಕ್ ಸುಳ್ಳು ಹೇಳಿ? ಹಂಗ ಅಂದಿದ್ರ ನಾ ಇಷ್ಟ ಕೇಳತ್ತಿದ್ದಿದ್ದಿಲ್ಲ. ಅದೇ ಹುಡುಗನೇ ಕರೆಸಿ ಕೇಳಿಸ್ಲೇನ? ಅದ್ ಸಣ್ಣದಾದ್ರು ಏನಂದ್ಲಪ್ಪ ಅಜ್ಜಿ ಅಂತ ಕೇಳಿಸ್ಲಿ, ಹೇಳ್ತಾನವ ಇದ್ದಿದ್ದಂಗ. ಯಾಕಂದ್ರ ಅವನ್ಗೆ ಈಗೆಲ್ಲ ಗೊತ್ತಾಗತ್ತೈತಿ, ಹೇಳ್ತಾನವ. ಸಣ್ಣ ಮಕ್ಳು ದೇವ್ರ ಇದ್ದಂಗತ್ತೆ, ಸುಳ್ಳು ಎಂದು ಹೇಳುದಿಲ್ಲ ಅವು, ಇದ್ದಿದ್ದಂಗ ಹೇಳ್ಬಿಡ್ತಾವ. ಅದೇ ಅಲ್ಲಿ ಏನಿಲ್ಲ, ಅದೇ ನೀನು ಹಿಂಗ ಹೇಳತ್ ಹೇಳ್ಕೊಟ್ಟಿರ್ಬೇಕು ಮತ್ತೇನೆ. ನೋಡಿರ್ತೀರಿ ಹೇಳ್ಕೊಡುದು ಮಾಡುದು ಅಂತಾವು ನನ್ ಜೀವನದಾಗ ಏನ ಮಾಡಿಲ್ಲ, ಮಾಡಾಕು ಹೋಗುದಿಲ್ಲ. ನಾ ಇಂಥವು ಬುದ್ಧಿ ನಾ ನನ್ ಮಕ್ಳಿಗೆ ಕಲ್ಸುದು ಇಲ್ಲ. ಅವ ಏನ್ ಅಂದಿದ್ದು ಅಂದಿದ್ದು ಗೊತ್ತೈತಿ, ಮಾತಾಡಿದ್ದು ಗೊತ್ತೈತಿ. ಇಲ್ಲೇ ತನುಜನು ಇದ್ಲಲ್ಲ, ತನುಜನ್ ಕರೆಸ್ಲೇನ? ನೀ ಯಾಕೆ ಕರೀದ್ ಬಿಡಕ್ಕ, ನಾನೇ ಬಂದೀನಿ. ಅತ್ತಿರಿ, ನೀವು ಅಂದಿದ್ದು ಮಾಡಿದ್ದು ನಾವಿಬ್ರು ಇಲ್ಲೇ ಮುಂದೆ ನಿಂತೆ ಕೇಳಿಸ್ಕೊಂಡೇವಿ. ಅದನ್ ಬಿಟ್ಟು ಈಗ ಮಾತು ಉಲ್ಟಾ ನಮ್ಮ ಮೇಲೆ ಬರಾಕತ್ತೀರಲ್ಲ. ಹಾಗಲ್ಕಾಯಿ ಬೇವಿನಕಾಯಿ ಸಾಕ್ಷಿ ಅನ್ನಂಗ ಓಡ್ ಬಂದ್ಬಿಟ್ಟೆನ? ಇಲ್ಲ ಬಾರದು ಹೇಳಿ ಜಗಳ ಹಚ್ಚಕ್ಕ. ಜಗಳ ಹಚ್ಚು ಬುದ್ಧಿ ನಮ್ದಿಲ್ರಿ. ನಾವು ಏನ್ ಇದ್ದಿದ್ದಂಗ ಹೇಳಿರ್ತೀವಿ. ನೀವು ಅಂದ್ ಕೆಶಂದಿಗೆ ಅಂದಿಲ್ಲ ಅಂದಿಲ್ಲ ಅಂದ್ರ ನೋಡ್ ನೋಡ್ ಹೆಂಗ್ ಹೋದ್ರು. ಇಚ್ಚಿಕ್ ಇಚ್ಚಿಕ್ ಹಚ್ಚಿ ಪಟ್ಟನೆ ಪ್ಲೇಟ್ ಹೆಂಗ್ ಚೇಂಜ್ ಮಾಡಿದ್ರು ನೋಡು. ಅಂದು ಎಲ್ಲಾ ಮಾತಾಡಿ ಆ ಹುಡುಗಗ ಎಷ್ಟರೇ ಈಗ ನಾಟಕ ಮಾಡ್ಬಿಟ್ರ ಮತ್ತಿ. ಗೊತ್ತೇ ಐತಲ್ಲ ನಿನಗ? ಹಾ, ಗೊತ್ತೇ ಐತಿ. ನಮ್ಮ ಮುಂದೊಂದ್ ಬ್ಯಾರೆ, ಮತ್ತೊಬ್ಬರ ಮುಂದೊಂದ್ ಬ್ಯಾರೆ ಹೇಳಿದ್ರು ನಂಬುದಿಲ್ಲ. ಏನ್ ಮಾಡಾಕತ್ತೈತಿ? ಅವ್ರವ್ರ ಪಲ್ಬಾಗ ಅವ್ರು ಉಂಟಾರಷ್ಟೇ. ನೀ ಅದಕ್ಕೆ ತಲೆ ಕೆಡ್ಸೋತಿ? ಸುಮ್ಮ ಇದ್ಬಿಡು.
ಗೊತ್ತೈತಿ ಅವು ಹೆಂಗ್ ಮಾಡ್ತಾ ಅನ್ನೋದು ಗೊತ್ತೈತಿ, ಸುಳ್ಳು ಹೇಳತ್ತ ಅನ್ನೋದು ಗೊತ್ತೈತಿ, ಎಲ್ಲಾನು ಗೊತ್ತೈತಿ. ಏನ್ ಮಾಡಾಕೈತಿ? ರೊಕ್ಕ ಕೊಡ್ತೀನಿ, ಆ ಹುಡುಗಾರಿ ಬೇರೆ ಬರಾಕತೈತಿ, ತೊಗೊಂಬರ್ರಿ ಅವನಿಗೆ. ಏನ್?
ಹ್ಮ್, ಆಯ್ತು. ಇಲ್ಲಾಂದ್ರೆ ನೀವೇ ನಾಳೆ ಬರೋ ಮುಂದ್ ತೊಗೊಂಡ್ ಬಿಡ್ರಿ, ನಾವೆಲ್ಲ ಹೋಗೋಣ ಮತ್ ಬಿಸ್ಲಾಗ.
ಹೋಗ್ ಬರ್ರಿ, ನಿಮ್ಗೂ ಹೊರಗೆ ಹೋಗು ಭಾಳ ದಿನ ಆಗೈತಿ, ಅವ್ರೇ ನಿಮ್ಗೆ ಕರ್ಕೊಂಡ್ ಹೋಗುದಿಲ್ಲ, ಅದಾಗುದಿಲ್ಲ, ಹೋಗ್ ಬರ್ರಿ. ಇಲ್ಲಾಂದ್ರೆ ಸಂತದು ಸುಟ್ಟಿದ್ದಾಗ ನಂದು ಸುಟ್ಟಿದ್ದಾಗ ನಾಲ್ಕು ಮಂದಿ ಹೊರಗೆ ಹೋಗು. ಇಲ್ಲ ನಂದು ಅಂತೂ ಇಲ್ಲ, ನೀನು ಸಂತ ಹೋಗ್ ಬರ್ರಿವ. ಹಾ, ನಾನು ಶಿಲ್ಪ ಮತ್ತ್ ಹುಡುಗಿ ಯಾವಾಗ್ರ ಹೋಗ್ ಬರ್ತೀವಿ.
ಆಯ್ತು ತಗೋರಿ ಮಾವ್ರಿ, ಅಷ್ಟು ಕೂಡಿ ಹೋಗೋಣ ನಡ್ರಿ. ಇಲ್ಲಾಂದ್ರೆ ನಾವಿಬ್ರು ಹೋಗಿರ್ತೀವಿ, ಆಮೇಲೆ ನೀವಿಬ್ರು ಹೋಗ್ರಿ ಸೂಟಿ ಇರ್ಲಿಕ್ಕಂದ್ರ.
ಹ್ಮ್ ಹ್ಮ್ ಅಷ್ಟ್ ಮಾಡ್ರಿ. ರೊಕ್ಕ ಕೊಡ್ತೀನಿ, ಆ ಹುಡುಗ ಇದು ಮಾಡಿ, ಮತ್ತ ಅದ್ ಅದೇ ಗುಣ್ಯಾಗ ಕೂತ್ ಕೂತ್ ಬಿಡ್ತೈತಿ. ಏನ್ ಶಿಲ್ಪ?
ಹ್ಮ್ ಹ್ಮ್ ಆಯ್ತು ಹೇಳ್ರಿ. ಒಂದ್ ಸ್ವಲ್ಪ ಹೇಳ್ರಿ ಅತ್ತಿಯರ್ಗೆ, ಹಿಂಗ್ ಮಾಡ್ಬೇಡ, ಮೊಮ್ಮಕ್ಕಳ ನಡ್ಬರ್ಕ ಅವಕಾಶ ಪರಿಣಾಮ ಬೀಳ್ತೈತಿ.
ನಾ ಏಟ್ ಹೇಳಿದ್ರು ಅಟ್ಟೆ ಬಿಟ್ರು ಅಟ್ಟೆ, ಬದ್ಲಾಗುದಿಲ್ಲ ಅಂತ ಗೊತ್ತೈತಿ, ಮತ್ತ ಅದನ್ನ ಯಾಕೆ ತೆಗ್ದಿ?
ಆಯ್ತು ತಗೋರಿ, ನಡ್ರಿ, ಚಾ ಕೇಳ್ತೀನಿ ನಡ್ರಿ. ಹಿಂಗ ದೋಸೆ ಇದ್ದಿದ್ ಹಿಂಗ ಮಗಚ್ ಹಾಕಕ ಪಟ್ಟನೆ ಹೆಂಗ ಕಲ್ತಾವ ನಮ್ಮ ಅತ್ತಿ. ಏನ್ ಮಾಡುದವ? ಏನು ಮಾಡಕ್ಕಾಗಲ್ಲ. ಹಿಂಗಂದ್ ಅಂದಿಲ್ಲ ಅಂದ್ರೆ ಏನ್ ಮಾಡ್ತಿ? ಸುಮ್ ಇದ್ ಬಿಡುದಟ್ಟೆ. ಮತ್ತೇನ್ ಮಾಡೋದು? ಅವ್ರ ರೂಟಿಗೆ ನಾವು ಹೋಗುದು. ನಾವು ಅವ್ರ ಹೆಂಗ್ ಮಾಡ್ತಾರ ಹಂಗೆ ಮಾಡಿ ಹಿಂಗ ಹಿಂಗ ತಂದು ಮುಳ್ಳನ್ನ ಮುಳ್ಳಿಂದಾನೆ ತೆಗಿಬೇಕತ್ತಲ್ಲ, ಹಂಗ್ ಮಾಡ್ಬೇಕು ನಾವು. ಇವ್ರು ಹಿಂಗ ಏನ್ ಮಾಡಿದ್ರು ಇದು ಮಾಡಕ್ ತಯಾರಿಲ್ಲ ಅಂದ್ರೆ ಅವ್ರ ದಾರಿಗೆ ಹೋಗಿ ನಾವು ಹಂಗ ಮಾಡ್ಬೇಕಿನ್ನ. ಇದ ಕರೆಕ್ಟ್. ಮತ್ ಇದ ಜಾನರ ಲಕ್ಷಣ. ನಡಿ, ಚಾ ಕಿಡೋಣ. ಮುಂಜಾನಿಂದ ಒಂದ್ ಸೌನ ತಲಿ ನುಸ್ಸಾಕತೈತಿ ನೋಡ ಕಡೆ. ಈ ಜಗಳ ಕೇಳಿ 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 ಮಾತಾಡಿ ಮಾತಾಡಿ ತಲಿ ಎದ್ದೈತ ಕಡೆ. ಬಾ ಹೋಗುಣ. ಆಯ್ತವ ಬಾ, ನನಗೂ ತಲಿ ನುಸ್ಸಾಕತೈತ್ ಬಾ.